ನೋಡ್ರಿ ಇವತ್ತು ಅಮಾವಾಸ್ಯೆ ಅಲ್ರಿ, ಅಮಾವಾಸ್ಯೆ ಪೂಜೆನ ನಡೀತ್ರಿ ಈಗ ಮನೆಯೊಳಗೆಲ್ಲ. ಮಸ್ತಾಗಿ ನೋಡ್ರಿ ಇಲ್ಲಿ ಹೂ ತೊಗೊಂಬಂದಿದ್ದಾರೆ. ಅಲ್ಲಿ ಸಂತೆ ಒಳಗೆ 10 ರೂಪಾಯಿ ಹೂವನ್ನ ಇಟ್ಟಿರ್ತಾರೆ. ಅವನ್ನೆಲ್ಲ ತೊಗೊಂಬಂದು ದೇವ್ರ ಫೋಟೋಕ್ಕೆಲ್ಲ ಹಚ್ಚಿ ಮಸ್ತ್ ಅಲಂಕಾರ ಮಾಡಿ ಅವನ್ನೆಲ್ಲ ಶಮೆ ಅವನ್ನೆಲ್ಲ ತೊಳ್ಕೊಂಡು ದೇವ್ರ ಮುಂದೆಲ್ಲ ದೀಪ ಹಚ್ಚಿ ಲೋಬಂದಿಗೆ ಹಾಕಿದ್ ನೋಡ್ರಿ.
ಮಮ್ಮಿ, ಈಡೇನ್ ಮಾಡತ್ತಿದ್ ನೀನು?
ಓ ನಾ ಹಪ್ಪಳ ಮತ್ತು ಪಾಪಡೆ ಕರೆ ಆತಿ ನೋಡಿ.
ಹೌದೇನಾ?
ಅನ್ನ ಅನ್ನ ಸಾರ ಆತ.
ಕರಿ ಕರಿ. ಹಾ.
ಅದಕ್ಕೆ ಒಂದಿಷ್ಟು ಊಟಕ್ಕಿದ್ರೆ ಚಲೋ ಅನಿಸ್ತತಿ.
ಹಾ.
ಈ ಕಾಯಿಪಲ್ಯ ಏನು ಮಾಡ್ಬೇಕಂದ್ರೆ ಕಾಯಿಪಲ್ಯ ಇಲ್ಲ ಇವತ್ತು, ನಾಳೆ ಗುರುವಾರ ಅಲ್ಲ, ನಾಳೆ ಸಂತೆ ತೊಗೊಂಬಂದ್ರ ಆತು ಕಾಯಿಪಲ್ಯ ಏನಾರ.
ಹಾ. ಹ್ಞೂ.
ಅದಕ್ಕಾಗಿ ಹಪ್ಪಳ ಕರೆ ಆತೀನಿ ನೋಡಿ.
ಹಾಂ ಹಾಂ, ಕರಿ ಕರಿ.
ನೀ ತಿನ್ನಂಗಿಲ್ಲ ನಾ, ಹೌದಿಲ್ಲ ಪಾಪಡೆ?
ನಾ ಪಾಪಳೆ ತಿಂತೇನಿ, ಹಪ್ಪಳ ತಿನ್ನೋದಿಲ್ಲ.
ಹ್ಞೂ, ಹೌದನ?
ಹಾಂ.
ನಜ್ಮಾ, ಏನು ಮಾಡಕತ್ತಿ ಇವತ್ತು ಅಮಾಸೆ ಸ್ಪೆಷಲ್?
ಹೋರಿ. ಇವತ್ತು ಅಮಾಸಿ ಕಡಬ್ರಿ.
ಕಡುಬು ಮಾಡಕತ್ತಿ ಕರೇನ?
ಸುಳ್ಳ್ರಿ.
ಕರೆ ಕೇಳಬಾರ್ದು ಮತ್ತೆ ಹೌದು ಅನ್ಬೇಕು.
ಅಲ್ರಿ, ಅದ ಏನು ಮಾಡಾಕತ್ತಿದ್ಲ ರೀ, ಕಡುಬು ಮಾಡಾಕತ್ತಿ ಏನ ಅದ್ರ ಬಗ್ಗೆ?
ಕಡಬಿಗೆ ಸಜ್ಜು ಮಾಡ್ಕೊ ಆತೇನ್ರಿ.
ಹಾಂ, ಸಜ್ಜು ಮಾಡ್ಕೊಳಕತ್ತಿ, ಮಾಡು ಮಾಡುವ.
ಕಡಬಿಗೆ ಸಜ್ಜು ಮಾಡ್ಕೊ ಆತೇನ್ರಿ. ಹ್ಞೂ ರೀ.
ಎಡಿ ಹಿಡಿಯೋದು ಯಾವಾಗ ನೀನು?
ಕಾಯಿ ಹೊಡೆದು.
ಹೌದಾ ಚಾರ? ಕಾಯಿ ಹೊಡ್ದು ಆಮೇಲೆ ಕಡುಬು ಎಡಿ ಹಿಡಿತಾವ ಅಂತಕ್ಕೆ.
ಏನೈತೆ ನಾವು ಟಮಾಸಿ ಕಚ್ಚಿ ಏನಾರ ರೆಡಿ ಮಾಡಕತ್ತ ಒಂದು ಅಮಾಸಿ.
ಮಾಡಿ ಮಾಡಿ.
ಇವತ್ತ ಮನ್ವತ್ತಿನ ಅಮಾಸಿ ಅಲ್ರಿ, ಅದ್ರ ಸಂಬಂಧ ಕಾಯಿ ಪಾಯಿ ಹೊಡೆದು ದೇವ್ರಿಗೆಲ್ಲ ದೀಪ ಹಚ್ಚಿ.
ಹ್ಞೂ, ಹೌದಾ?
ಹಾಂ ರೀ, ನೀವು ಮಾಡಿ ಬಂದ್ರಿ?
ಮಾಡು ಮಾಡು ಮಾಡಿ ಬಂದೆ. ಮುಂಜಾನೆ ಆಗೈತೆ ನಮ್ದು ಅಮಾಸೆ ಪೂಜೆ.
ಏನು ಮಾಡಿರಿ ಇವತ್ತು?
ಏನು
ಅಯ್ಯ, ಅಮಾಸಿ ಪೂಜೆ ಏನಾಗಿಲ್ಲ ಹಂಗ ಮಮ್ಮಿ.
ಏ
ಪೂಜೆ ಮಾಡೀನಿ, ಎಡಿ ಏನು ಹಿಡ್ದಿಲ್ಲ ನಾವು.
ರೆಡಿ ಇಲ್ರಿ.
ತಮನ್ನ
ಹಾಂ ಹಾಂ,
ಹಾ.
ಸಿದ್ದರಾಮಯ್ಯ.
ನಮ್ಮ ಊರಾಗ ಎತ್ತದ ರೀ, ಅದ್ರ ಸಂಬಂಧ ನಾವು ಅದನ್ನ ಮಾಡ್ದಾಳ ಮತ್ತೆ.
ಏನು?
ಹೌದೌದು, ನಿಮ್ಮ ಪದ್ಧತಿ ಐತಗ ಆ ಕಡೆಗೆ, ನಿಮ್ಮ ಪದ್ಧತಿ ಐತಿ, ಜರರ್ ಪದ್ಧತಿ ಐತೆ.
ಅದನ್ನ ಜಯರಾರ್ ಮನ್ಯಾಗ ಇದು ಗ್ವಾದ್ಲಿನೂ ಮಾಡ್ಯಾರ, ಎತ್ತಿ ಮಾಡ್ಯಾರ ಅವ್ರು ಇವತ್ತು ಅವ್ರ ಮನೆಯವ್ರು.
ಅವ್ರ ಮನೆ ಐತಲ್ಲ ಗ್ವಾದ್ಲಿ ಅದಾವ,
ನಾವು ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗ್ಯಾರ, 9 ಗಂಟೆಗೆ ಬಂದು ಗ್ವಾದ್ಲಿ ಎತ್ತು ಮಾಡ್ತಾರೆ.
ಅವ್ರ ಮಾಡ್ತಾರ ಮಣ್ಣಿಲ್ಲ.
ಹ್ಞೂ ರೀ, ತಂದಿಟ್ಟೇನ್ರಿ ನಾ ಈಗ.
ಏನು ತಗೊಂಬಂದು ಇಟ್ಟಿರವ ರೆಡಿಮೇಂಟ್ ಎರೆಮಣ್ಣ?
ಅಲ್ಲಿ ಮಣ್ಣು ಐತ್ರಿ, ತೊಗೊಂಬಂದಿಟ್ಟೇನ್ರಿ ಈಗ. ಎರೆ ಮಣ್ರಿ ಈಗ ಬಂದ ಮ್ಯಾಗ ಬಸವಣ್ಣ ಮಾಡ್ರಿ.
ರಾತ್ರಿ 9 ಗಂಟೆ ಮೇಲೆ ಯಾವಾಗ ಮಾಡೋದು ನೀವು ಅವನು ಬಸವಣ್ಣ ಏನ ಗ್ವಾದ್ಲಿ?
ಅಯ್ಯ, ಜಲ್ದಿ ಜಲ್ದಿ ಮಾಡ್ತಾರ್ರಿ ಅವ್ರು.
ನೀನು ಅಡಿಗೆ ಮಾಡೋದ್ರಾಗ ನಿಮ್ಮ ಮನೆಯವ್ರ ಬಸವಣ್ಣ ಮಾಡ್ತಾರ?
ಕಡಬ್ ಮಾಡ್ತೇನ್ರಿ ನಾನು. ಕಡಬ್ ಬಜ್ಜಿ ಮಾಡಿರಿ, ಎತ್ತಿನ ಗ್ವಾದ್ಲಿ ಮಾಡ್ತಾರ್ರಿ. ಗ್ವಾದ್ಲ್ಯಾಗೆಲ್ಲ ಮಾಡಿದ್ದು ಇಡ್ತೇನ್ರಿ.
ಇಲ್ಲಿ ನೋಡ್ರಿ, ಈಗ ನಾವು ಚಾಚಿಯರ್ ಮನೆಗೆ ಬಂದೀವ್ರಿ. ಇಲ್ಲೆಲ್ಲ ಗ್ಯಾಸ್ ಗೀಸ್ ಹೊರಗೆ ಇಟ್ಕೊಂಡು ಇವ್ರೇನ ಮತ್ತೊಂದು ಹೊಸಾದ ರೆಸಿಪಿನ ಮಾಡಾಕತ್ತಾರ್ರಿ ಎಲ್ಲಾರು ಇಲ್ಲೇ ಹೊರಗೆ ಕುತ್ಕೊಂಡು. ಚಾಚಿ, ಇಲ್ಲೇ ಸ್ಟಾರ್ಟ್ ಮಾಡಿರೇನ ರೆಸಿಪಿ ಮಾಡಾಕ?
ಇಲ್ಲೇ ನೋಡ್ ನಾವು ಇಲ್ಲೇ
ನೀವೇನು ಮಾಡಾಕತ್ತೀರಿ? ತಿರ್ಗಸಾಕತ್ತೀರಲ್ರಿ ಏನ?
ಅವ್ರಿಗೊಂದು ಹೆಲ್ಪ್ ಕೊಟ್ಟೇವ.
ಎಷ್ಟು ಮಾಡಾರ ಚಾಚಿ ಒಬ್ರ ಹೆಲ್ಪ್ ಮಾಡ ಸಣ್ಣ ತಮ್ಮನ್ನ
ಏ ಸಣ್ಣ ನಾನ್ ತಮ್ಮಣ್ಣಿ ನೋಡಕತ್ತಾಳ.
ಅಂದ್ರೆ ಯಾಕೆ ಗೊತ್ತ, ನಾ ಹೆಲ್ಪ್ ಮಾಡ್ತಿದ್ದೆ.
ನೋಡಾಕತ್ತೇನ್ರಿ? ಹಾಂ,
ಮುನ್ನ ತಿನ್ನಬೇಕಾದ್ರೆ ಅವ್ನು ಏನು ಬರ್ಬಾರ್ದು, ಕರೆಕ್ಟ್ ಮಸ್ತ್ ಇರ್ಬೇಕು ಅಲ್ಲ ಮುನ್ನ?
ಮಸ್ತ್ ಬರ.
ಅಂದ್ರ 3 ಮಂದಿ ಹೆಲ್ಪ್ ಮಾಡಾರಿ, 3 ಮಂದಿ ಮಾಡಾರೇನ್ರಿ ನೀವು? ಹ್ಞೂ ಹ್ಞೂ ಚಲೋ ಬಿಡ್ರಿಪ್ಪ ನಿಮ್ದ.
ಹೌದಿಲ್ಲ.
ಹಾಂ.
The next morning.
Mummy, Time 6 ಗಂಟೆ ಆಗಿತ್ತೀಗ.
ಓಮ. ಹೌದು.
ಇಷ್ಟು ಜಲ್ದಿ ಯಾಕೆ ಎದ್ದಿ ನೀನು?
ಇಷ್ಟು ಜಲ್ದಿ ಇವತ್ತು ಯಾಕೆ ಎದ್ದೀವಪ್ಪ ಅಂತಂದು ಹೇಳಿದ್ರೆ, ಇವತ್ತು ಸ್ವಲ್ಪ ಕೆಲ್ಸದ ಮೇಲೆ ಇದಕ್ಕೆ ಹೋಗ್ಬರೋದೈತಿ, ಇದಕ್ಕೆ ಶಿರಟ್ಟಿಗೆ ಊರಿಗೆ ಹೊಂಟೀವಿ ನಾವು.
ಗದಗಿಗೆ?
ಈಗ ಗದಗ ಕಡೆ ಶಿರಹಟ್ಟಿ ಐತಲ್ಲ, ಅಲ್ಲಿ ಹೊಂಟಿವೆ.
ಹ್ಞೂ ಹ್ಞೂ
ಸ್ವಲ್ಪ ಕೆಲಸ ಐತಲ್ಲಿ, ಅದಕ್ಕೆ ಜಲ್ದಿನೇ ಎದ್ದು ಮತ್ತು ಜಲ್ದಿನ ಹೋಗಿ ಬಂದು ಮತ್ತು ಮಕ್ಕನ ಮಾಡ್ಬೇಕು, ವಿಡಿಯೋ ಮಾಡ್ಬೇಕು.
ಹ್ಞೂ ಮತ್ತಿದು ಮಾಡ್ಬೇಕು, ಮಕ್ಕನ ಮಾಡ್ಬೇಕು ಹಬ್ಬ. ಮತ್ತು ನಾವು ಎಲ್ಲಿ ಹೋಗೋದು ಹೇಳ ಮಮ್ಮಿ?
ಹ್ಞೂ
ಪಪ್ಪು ಅವ್ರ ಮನೆಗೆ ಹೋಗಿ ಮಕ್ಕನ ಮಾಡ್ಬೇಕು.
ಹ್ಞೂ ಅದೇ.
ಮತ್ತು ಅದೊಂದು ಕಾರ್ಟೂನ್ ನೋಡ ಮಾಡ್ಬೇಕು, ನೀನು ಹೋಗ್ಬೇಕು, ಕೆಲಸನೂ ಮಾಡ್ಬೇಕು.
ಹೌದು, ಅಷ್ಟೆಲ್ಲ ಐತಿ. ಅದಕ್ಕೆ ಸ್ವಲ್ಪ ಜಲ್ದಿನ ಇಲ್ಲಿಂತ್ರ ನಾವು ಹೋದ್ವಿ ಅಂದ್ರೆ ಅಲ್ಲಿಂತ್ರ ನಾವು ಜಲ್ದಿನ ಬರ್ತೀವಿ ನಮ್ಮ ಕೆಲಸ ಮುಗಿಸ್ಕೊಂಡು.
ಹ್ಞೂ
ಅದಕ್ಕೆ ಜಲ್ದಿನೇ ಎದ್ದೀನಿ, ಸ್ವಲ್ಪ ಸಾರಿಗೆ ಅದು ಇಡ್ತೀನಿ. ದೀದಿ ಮನ್ಯಾಗ ಇರ್ತಾಳೆ, ಬರಲ್ಲ ಆಕಿ.
ಹ್ಞೂ
ಆಕಿಗೆ ಎಲ್ಲ ಮತ್ತು ಹೇಳಿ ಹೋದ್ನಂದ್ರೆ ಅನ್ನ ಸಾರು ಮಾಡ್ತಾಳೆ ಆಕಿ.
ಹ್ಞೂ
ಅದಕ್ಕೆ ಸ್ವಲ್ಪ ಸಾರಿಗೆ ಇಟ್ಬಿಡ್ತೀನಿ ಬ್ಯಾಳೆ ಅದನ್ನೆಲ್ಲ ಹಾಕಿ.
ಹ್ಞೂ ಹ್ಞೂ
ಹೌದಿಲ್ಲ? ನೀನು ಪಟ ಪಟ ಮಕ ತಕ, ನೀನು ಇರ್ಬೇಕು ದೀದಿ ಜೋಡಿ ಇಲ್ಲೇ.
ಹ್ಞೂ ನಾನು ಬರ್ತೀನಿ ಮಮ್ಮಿ.
ಹಾಂ,
ಬ್ಯಾಗ್ ಬೇಡ ಅಂದಿನಿ ನಾನು.
ಹಂಗ ಬ್ಯಾಳೆ ಬ್ಯಾಗಿಗೆ ಏನು ಮಾಡ್ತಾಯಿದ್ದಿ? ನಾನು ಅಲ್ಲೇ ವಸ್ತಿರಕ್ಕೆ ಹೊಂಟೀವನ?
ಇಲ್ಲ.
ಮತ್ತು ಹಿಂಗೋ ಹಿಂಗೆ ಬರ್ತೇವೆ, ಒಂದು ನೀರಿನ ಬಾಟ್ಲಿ ತೊಗೊಂಡೋದ್ರೆ ಸಾಕು.
ಹ್ಞೂ
ನೀ ಪಟ ಪಟ ಹಲ್ಲು ಗಿಲ್ ತಿಕ್ಕಿ ರೆಡಿ ಆಗ.
ಹ್ಞೂ ನೀ ತಲೆ ಭಾಷೆ. ಮಮ್ಮಿ, ಯಾವ ಡ್ರೆಸ್ ಹಾಕೊಂಡಿಲ್ಲಿ ನಾನು?
ಯಾವ್ದಾರ ಇವ ನೋಡ್ರಿ, ನಾವಂತ್ರ ಜಳಕ ಮಾಡಿ ತಮ್ಮನ್ನ ನಾನು ನಮ್ಮ ಮನೆಯವರು ಎಲ್ಲರೂ ರೆಡಿ ಆದೀವಿ ರೀ. ಈಗ ಹೊಂಟೀವ್ರಿ ನಾವು. ನಮ್ಮ ಜೊತೆ ಮುನ್ನಾನು ಬರತ್ತನ್ರಿ, ಮುನ್ನಾನ ಕರ್ಕೊಂಡು ಹೊಂಟೀವ್ರಿ ನಾವು. ಈಗ ಹೋಗೋಣ್ರಿ.
ಅಂತೇಳಿ.
ಅರೇ ಹೋಗೋಣ್ರಿ, ಲಗು ಲಗು ಹೋಗಿ ಲಗು ಲಗು ಬರೋಣ ನಡ್ರಿಪ್ಪ.
ಹಾಂ. ಹ್ಞೂ. ನೋಡಿ, ಬಸ್ ಬಂದು ನನಗೆ ಭಾಳ ಕೆಲಸ.
ಸಾನಿಯಾ, ನೀ ಇರ್ತೀಯ ಮನ್ಯಾಗ? ಬ್ಯಾಳೆ ಅದನ್ನೆಲ್ಲ ಕುದಿಸಿಟ್ಟಿನಿ, ಅದನ್ನ ಮಸ್ತ್ ಸಾರು ಮಾಡಿ ಅದ್ರೊಳಗೆ ಸ್ವಲ್ಪ ಅನ್ನಕ್ಕೆ ಇಟ್ಬಿಡ. ನೀ ನಾಷ್ಟ ಮಾಡಿ ಅವಲಕ್ಕಿ ಮಾಡಿಟ್ಟೀನಿ. ಹಾಂ, ಒಂದು ಸ್ವಲ್ಪ ಬಾಂಡೆ ಹತ್ತಿಕ್ಕಿ ಕಸ ಹೊಡ್ದು ಸಾಕು.
ಮಮ್ಮಿ ಬ್ಯಾಗ್,
ನಾನು ಅವ್ರಿಗೆ ನೀರಿನವ್ರಿಗೆ ಫೋನ್ ಹಚ್ಚಿ ಕೇಳ್ತೀನಿ, ಬಿಡ್ತೀನಿ ಅಂತ ಹೇಳಿದ್ರೆ ನಿನಗೆ ಹೇಳ್ತೀನಿ, ಇಲ್ಲ ಅಂದ್ರೆ ನೀನು ಪುಪ್ಪವ್ರ ಮನೆ ಕಡೆ ಹೋಗ್ಬಿಡು. ಹಾಂ, ಹ್ಞೂ ನಡಿ.
ಮಮ್ಮಿ ಬ್ಯಾಗ್.
ಇಲ್ಲಿ ನಮ್ಮ ಮನೆ ಕಡೆನ ಆಟೋ ಸಿಕ್ತ್ರಿ, ಆಟೋಕ ಹೊಂಟೇವಿ ನಾವು. ಯಾಕಂದ್ರೆ ಬಸ್ಸಿಗೆ ವೇಟ್ ಮಾಡ್ಕೊಂತ ಕುಂದ್ರೋಷ್ಟು ಟೈಮ್ ಇಲ್ರಿ. ಹಂಗಾಗಿ ಪಟಕನ ಆಟೋನ ಸಿಕ್ತ್ರಿ, ಈಗ ಆಟೋಗೆ ಹೊಂಟೇವಿ ನೋಡ್ರಿ ಹೊಸೂರು ಬಸ್ ಸ್ಟ್ಯಾಂಡಿಗೆ.
ಇವತ್ತು ನಮ್ಮ ಪಟ್ ಪಟ್ ಆಗತ್ತೈತಿ ಟೈಮ್, ಪಟ್ ಪಟ್ ಆಗತ್ತೈತಿ ನಮ್ಮ ಟೈಮ್ ಇವತ್ತು.
ಹಾಂ, ಪಟ್ ಪಟ್ ಆಗತ್ತೆ ಟೈಮ್. ಫೈನಲ್ ಇವಾಗ ನಾವು ಹೊಸೂರು ಬಸ್ ಸ್ಟ್ಯಾಂಡಿಗೆ ಬಂದೀವಿ ರೀ. ಇವತ್ತಂತ್ರ ಕ್ಲೈಮೇಟ್ ಫುಲ್ ಮಳೆ ಮಾಡ ಐತ್ರಿ. ಈಗ ಮಳೆ ಮಾಡ ಐತ್ರಿ, ಆದ್ರ ಸ್ವಲ್ಪ ಬಿಸಿಲು ಇರ್ತೈತ್ರಿ. ಆ ಬೆಳಗ್ಲಿಂತ್ರನೇ ಇವತ್ತು ಮಳೆ ಮಾಡ ಐತ್ರಿ. ನೋಡ್ರಿ ಬೆಳಗ್ಗೆ ಬೆಳಗ್ಗೆ ಹೊಸೂರು ಬಸ್ ಸ್ಟ್ಯಾಂಡ್ ಎಷ್ಟು ರಶ್ ಐತೆ ಅನ್ನೋದು. ಹೌದನ್ರಿ? ಈಗ ಶಿರಹಟ್ಟಿ ಬಸ್ ಎಲ್ಲಿ ನಿಂದಿರ್ತಾವ ನಮಗಂತ್ರ ಗೊತ್ತಿಲ್ರಿ, ಯಾರಿಗಾದ್ರ ಕೇಳ್ಕೊಂಡು ಹೋಗೋಣ್ರಿ. ನೋಡ್ರಿ ಎಲ್ಲಿ ನಿಂದಿರ್ತಾವ ಅಂತ ಹೇಳಿ. ನೋಡ್ರಿ, ನಮಗಂತ್ರ ಬಸ್ ಎಲ್ಲಿ ನಿಂದಿರ್ತದ ಗೊತ್ತಿದ್ದಿಲ್ರಿ. ನಾವಿಲ್ಲಿ ಕಂಡಕ್ಟರ್ ಹತ್ರ ಕೇಳಿದ್ವಿ ರೀ, 10 13 ಪ್ಲಾಟ್ಫಾರ್ಮ್ ಒಳಗೆ ನಿಂದಿರ್ತಾವ ನೋಡ್ರಿ ಅಂತ ಹೇಳ್ಯಾರ. ಈಗ ಅಲ್ಲಿಗೆ ಹೊಂಟೀವಿ ನೋಡ್ರಿ ನಾವು. ಇಲ್ಲೇ ನಿಂದಿರ್ತಾವ್ರಿ, ಮತ್ತೆ ಯಾಕೆ ಹೊಂಟ್ರಿ ಅಲ್ಲಿ? ಇಲ್ಲೇ ಇಲ್ಲೇ ಐತೆ, ಕೇಳ್ರಿ.
ಇದು ಸಿರಟ್ ಐತಲ್ಲ, ಬೋರ್ಡ್ ಐತೆ ಬೋರ್ಡ್.
ಏನಂತ ಮತ್ತು ಬೋರ್ಡ್ ಇರ್ತಾವ ಬಸ್ಸಿಗೆ. ಹ್ಞೂ ನೋಡ್ರಿ, ಹುಬ್ಳಿ ಶಿರಹಟ್ಟಿ.
ಹುಬ್ಬಳ್ಳಿ ಶಿರಹಟ್ಟಿ, ನೆಲವಾಡಿ, ಕೋಳಿವಾಡ,
ಹಾಂ, ನೆಲವಾಡ, ಕೋಳಿವಾಡ, ಮಲಿಗವಾಡ, ಚಿಂಚಲಿ, ಮುಳಗುಂದ. ಹ್ಞೂ ನಡ್ರಿ. ನೋಡ್ರಿ, ಈಗ ಬಸ್ನ ಬಂದು ಕುತ್ಕೊಂಡಿವ್ರಿ ನಾವು. ಏನು ಬಸ್ ಬಿಡ ತಡ ಇನ್ನ ಬಿಡಾಕತ್ತತ್ರಿ?
ಬಿಡಾತೈತಿ.
ಬಿಡಾಕತ್ತ.
ಬಸ್ನಾಗ ಮಂದಿ ಕಡಿಮೆ ಅದಾರ.
ಹ್ಞೂ ಅಲ್ಲಿ ಹೋಗ್ತಾ ಹೋಗ್ತಾ ಮತ್ತೆ ಹತ್ತಾರೆ. ಎಲ್ಲೇ ಸ್ಟಾಪ್ ಇರ್ತೈತೆ ನೋಡಿ ಅಲ್ಲಲ್ಲೇ.
ಹಾಂ,
ಈಗೇನು ಒಂದು ತಾಸು ಬೇಕೇನ್ರಿ ಹೋಗಾಕ?
ಒಂದು ತಾಸು ಬೇಕು, ಎಷ್ಟು ಬೇಕು ಗೊತ್ತಿಲ್ಲ. ಈ ಊರಿಗೆ ಹೊಂಟೈತಿ ಮಾತ್ರ ಫಸ್ಟ್ ಟೈಮ್ ನಾವು.
ಹ್ಞೂ
ಮಮ್ಮಿ, ಆ ಸೀಟಿನ ಮೇಲೆ ಯಾರು ಕುಂತೇ ಇಲ್ಲ.
ಹ್ಞೂ ಹ್ಞೂ ಎಲ್ಲಿ?
ಮಮ್ಮಿ ಫೋನ್ ಬರತೈತ್ ನೋಡಿ.
ದೀದಿ ಫೋನ್ ಹಚ್ಚ ತಡಿ.
ಬ್ರಿಡ್ಜ್.
ಈಗ ನೋಡ್ರಿ, ನಾವು ನೆಲವಡೆಗೆ ಅದೇವಿ ನೋಡ್ರಿ ಈಗ. ಹೌದಿಲ್ಲ ತಮ್ಮನ?
ಹ್ಮ್.
ಟೈಮ್ 10 ಗಂಟೆ ಆಗೈತಿ ಈಗ. ನೆಲವಡೆ ಒಳಗದೆ ನೋಡ್ರಿ ನಾವು. ನೆಲವಡಿ ಟೋಲ್ ನೋಡ್ರಪ್ಪ. ಅಣ್ಣ, ಈಗ ನಾವೆಲ್ಲದ ಹೇಳ? ಮುಳುಗುಂದ್ ಕಡೆ ಅದೇ ನೋಡಿದ. ಮುಳುಗುಂದ್ ಗುಡ್ಡ ಇದೆ ಈಗ ಕಾಣೋದಿಲ್ಲ ನಮಗ. ಇಲ್ಲಿ ಕಾಣ್ತತ್ ನೋಡ್ ಗುಡ್ಡ.
ಹ್ಮ್.
ಹೌದಿಲ್ಲ? ಎಷ್ಟ್ ಮಸ್ತ್ ಐತ್ ನೋಡ್ ಗುಡ್ಡ. ಇದು ಮುಳುಗುಂದ ಕೆರೆಯನ್ನ ನೋಡ್ರಿ, ಎಷ್ಟ್ ದೊಡ್ಡದೈತ್ರಿ. ಹೌದಿಲ್ಲ ತಮ್ಮನ? ಹೋಗೋಣ ಮೀನ ಹಿಡಿಯಕ?
ನೀನ ಹೋಗ, ನೀನ ಹೋಗ.
ಆ ಏ ಹೋಗಂಬಾರ, ಹುಬ್ಳಿ ತಗೊಂಡ್ ಹೋಗೋಣಂತ ಮೀನಾ ಸಿಕ್ರ.
ಮಮ್ಮಿ, ಅದ್ರ ಒಳಗ್ ಮೀನಾ ಇರ್ತಾವ ಮಮ್ಮಿ.
ಹಾ, ಇರ್ತಾವ ಮೀನಾ. ಈ ನೋಡ್ರಿ, ಇದು ಬಸ್ ಮುಳುಗುಂದ್ ಬಸ್ ಸ್ಟ್ಯಾಂಡ್ ಆಗೈತ್ರಿ. ಮುಳುಗುಂದಕ್ಕ ನಾವ್ ಬರೋದ್ ಈಗ ಎರಡನೇ ಸರ ರೀ. ಒಂದ್ ಸರ ಅಲ್ಲಿ ನಮ್ಮ ತಳಗೆ ಮನೆ ಕಡೆಗೆ ಪರಿದಾಪರ್ ಅಂತ ಅದಾರ್ರಿ, ಅವ್ರ ಮಗಂದ ಒಲಿಮಕ್ ಬಂದಿದ್ವಿ ರೀ. ಈಗ ಎರಡನೇ ಟೈಮ್ ನೋಡ್ರಿ ಬರೋದು. ಫೈನಲ್ ನೋಡ್ರಿ, ನಾವು ಶಿರಹಟ್ಟಿ ಬಸ್ ಸ್ಟ್ಯಾಂಡ್ ಒಳಗೆ ಇಳಿದು ಈಗ ಅವ್ರಿಗೆ ಅಡ್ರೆಸ್ ಕೇಳಿದ್ವಿ ರೀ. ಅವ್ರ ಅಡ್ರೆಸ್ ಹೇಳ್ಯಾರ. ಈಗ ಹೋಗೋಣ್ರಿ. ಶಿರಹಟ್ಟಿ ಭಾಳ ಚಲೋ ಐತ್ರಿ ಊರು.
ಹಾಂ, ಚಲೋ ಐತಿ.
ಶಿರಹಟ್ಟಿ ಚಲೋ ಐತ್ರಿ ಊರು ಅಲ್ಲ, ದೊಡ್ಡದೈತ್ರಿ.
ಇಲ್ಲೇನು ನಾನು
ಅಲ್ಲ ಹೇಳಿದ್ರಿ ನಾನು. ನೋಡ್ರಿ, ನಾವು ಶಿರಟ್ಟಿಗೆ ಅಂತ ಬಂದ್ರಿ. ಇವಾಗ ಹೋಗೋಣ್ರಿ. ಅವ್ರ ಅಡ್ರೆಸ್ ಹೇಳ್ಯಾರ. ಇಲ್ಲೆಲ್ಲೇ ಸರ್ಕಾರ ದವಾಖಾನೆ ಐತಂತ್ರಿ, ಆ ದವಾಖಾನೆ ಈ ಕಡೆ ಬರ್ರಿ ಅಂತಂದು ಹೇಳ್ಯಾರ. ನೋಡು ಹೋಗೋಣ್ರಿ. ಇವಾಗ ನೋಡ್ರಪ್ಪ, ನಾವು ಸ್ವಲ್ಪ ಇಲ್ಲೇ ಹೊರಗೆ ಬಂದೀವಿ ರೀ. ಅಂದ್ರೆ ಅವ್ರ ಮನೆ ಅಲ್ಲೇ ಐತ್ರಿ, ಅವ್ರ ಮನೆಲಿಂತ್ರ ಹೊರಗೆ ಬಂದಿರಿ. ಯಾಕಂತ ಹೇಳಿದ್ರೆ ಬೆಳಿಗ್ಗೆ ನಾಷ್ಟಾನ ಮಾಡಿ ಬಂದಿಲ್ರಿಪ್ಪ. ನಾಷ್ಟಾ ಹಂಗೆ ಬಂದ್ಬಿಟ್ಟಿವ್ರಿ ನಾವು. ಅವ್ರಿಗೆಲ್ಲ ನಾಷ್ಟಾ ಕೊಟ್ಟಿರಿ, ನಾನು ಜಳಕ ಮಾಡಿದೆ ಲೇಟ್ ಆಗ್ತೈತೆ ಅಂತೇಳಿ ಹಂಗೆ ಬಂದ್ಬಿಟ್ಟಿವಿ ನಾವು. ಇಲ್ಲಿ ತಮ್ಮನಾಗ ಈಗ ಹೊಟ್ಟೆ ಹಸ್ತತಂತ್ರಿ, ಬಂದು ಇಲ್ಲಿ ಕುತ್ಕೊಂತೀವಿ. ಇಲ್ಲಿ ಬಿಸಿ ಬಿಸಿ ಪಡ್ಡು ಮಾಡಾಕತ್ತಾರ್ರಿ. ಆ ಪಡ್ಡು ತಿನ್ಕೊಂಡು ಹೋದ್ರಾತಂತೇಳಿ ಬಂದೀವಿ ನೋಡ್ರಿ ಹೊರಗೆ.
ಮಮ್ಮಿ, ನಿನ್ ಪಡ್ಡು ಬಂತ?
ಹೋಮ ನನ್ನ ಪಡ್ಡು ರೆಡಿಯಾಗ್ಯಾವ, ನೀನು ತಿನ್ನಂದ್ರೆ ಅಲ್ಲಿ ಅನ್ನಕತ್ತೀಯಲ್ಲ.
ನಾನೈತಲ್ಲ ಅಲ್ಲಿ ಮುನ್ನಾಬ ಕಟಕಸ್ಕೊಂಡು ಬರಾಕ್ ಹೋಗ್ಯಾನ್ ತಗೋ.
ಎಗ್ ರೈಸ್ ಪಡ್ಡು ತಿಂದ್ಬಿಟ್ಟಿದ್ರೆ ಚಲೋ ನೋಡಿ, ಬಿಸಿ ಬಿಸಿ ಪಡ್ಡು ಎಂಥ ರುಚಿ ಅದಾವು ಪಡ್ಡು ಚಟ್ನಿ.
ಹಾಂ, ನೀನು ತಿನ್ನಿ ತಿನ್ನ, ನೀ ಸುಮ್ಮನೆ ತಿನ್ನತ್ತಿದ್ದೀನಿ, ನಾ ಮೊದ್ಲ ತಿನ್ನೋದಿಲ್ಲ.
ತಮನ್ನ ಹೆಂಗೈತೆ ಎಗ್ ರೈಸ್? ಚಲೋ ಐತೆ? ತಿನ್ನು, ಪಟ ಪಟ ತಿನ್ನ. ಏನು ಇಲ್ಲೇ ಕುಂದಿರ್ತೇ ತಿನ್ಕೊಂತ? ಈಗಂತ ನೋಡ್ರಿ ನಾವು ನಾಷ್ಟ ಮಾಡ್ಕೊಂಡ್ ಬಂದೀವ್ರಿ. ಯಾಕಂದ್ರೆ ಬೆಳಗ್ಗೆ ಅಲ್ಲಿ ಏನು ತಿಂದಿದ್ದೇ ಇಲ್ರಪ್ಪ, ಹಂಗೆ ಬಂದ್ಬಿಟ್ಟಿದ್ವಿ ನಾವು. ಹಂಗಾಗಿ ಎಲ್ಲರೂ ನಾಷ್ಟ ಮಾಡ್ಕೊಂಡ್ ಬಂದ್ವಿ ರೀ. ಇಲ್ಲಿ ನೋಡ್ರಿ ಕೆಲಸ ಮುಗೀತಂದ್ರೆ ನಾವು ಜಲ್ದಿನ ವಾಪಸ್ ಹೋಗ್ಬೇಕಂತ ಮಾಡಿದ್ರಿ. ಇನ್ನೂ ಕೆಲಸ ಮುಗ್ದಿಲ್ರಿ, ಯಾಕಂದ್ರೆ ಕರೆಂಟ್ ಒಂದು ಹೋಗ್ಬಿಟ್ಟೈತ್ರಿ. ಕರೆಂಟ್ ಇದ್ರೆ ಕೆಲಸ ಶುರು ಆಗ್ತೈತ್ರಿ, ಮತ್ತು ಕರೆಂಟ್ ಎಷ್ಟೊತ್ತಿಗೆ ಬರ್ತೈತೆ ಗೊತ್ತಿಲ್ರಿ. ನಾವು ಬರೋದು ಬಂದೀವಿ, ಕೆಲಸ ಮುಗಿಸ್ಕೊಂಡ ಹೋಗೋಣ್ರಿ ಅಂತೇಳಿ ಇಲ್ಲಿ ಕುತ್ಕೊಂಡಿವ್ರಿ ನಾವು. ನೋಡೋಣ್ರಿ ಕರೆಂಟ್ ಯಾವಾಗ ಬರ್ತೈತೆ. ಕರೆಂಟ್ ಬಂದಮೇಲೆ ಮತ್ತೆ ನಾವು ಕೆಲಸನ ಸ್ಟಾರ್ಟ್ ಮಾಡೋಣ್ರಿ. ಫ್ರೆಂಡ್ಸ್, ಟೈಮ್ ಆಗಲೇ ಈಗ 5 ಗಂಟೆ ಆತ್ರಿ. ನಾನು ವೀಡಿಯೋ ಬಿಡ್ಬೇಕ್ರಿ, ಅದಕ್ಕಿಂತ ಮುಂಚೆಗನ ವೀಡಿಯೋ ಎಡಿಟ್ ಮಾಡ್ಬೇಕು, ಸೇವ್ ಬಿಡ್ಬೇಕ್ರಿ, ಅದನ್ನು ಆಮೇಲೆ ಬಿಡ್ಬೇಕ್ರಿ. ಹಿಂಗೆ ಇಷ್ಟೆಲ್ಲ ಟೈಮ್ ಐತ್ರಿ, ಹಾಗಾಗಿ ವೀಡಿಯೋನ ಎಡಿಟ್ ಮಾಡತ್ತೀನಿ ರೀ. ನಾವು ಶಿರಟ್ಟಿಗೆ ಇವತ್ತು ಯಾಕೆ ಬಂದಿವಪ್ಪ, ಯಾಕೆ ಕೆಲ್ಸದ ಮೇಲೆ ಬಂದೀವಿ, ಯಾರ ಮನೆಗೆ ಬಂದೀವಿ ಅನ್ನೋದನ್ನು ನೀವು ನಾಳೆ ವೀಡಿಯೋದಾಗ ನೋಡ್ರಿ ಫ್ರೆಂಡ್ಸ. ಅಂದ್ರೆ ಅವ್ರನ್ನ ವ್ಲಾಗ್ಗಳ ತೊಗೊಂಡು ಅವ್ರನ್ನೂ ಮಾತಾಡಿಸ್ತೀವಿ ರೀ. ನಾವು ಎದಕ್ಕೆ ಬಂದೀವಿ ಅನ್ನೋದು ಅದನ್ನು ಹೇಳ್ತೀವಿ ರೀ ನಾವು. ಈಗಂತೂ ಬಂದದ್ದು ಕೆಲಸ ಇನ್ನೂ ಮುಗ್ದಿಲ್ಲ ರೀ. ಯಾಕಂದ್ರೆ ಬೆಳಗ್ಗೆ ಎಷ್ಟು ಗಂಟೆಗಪ್ಪ ಅಂದ್ರೆ ಬೆಳಗ್ಗೆ ಜಲ್ದಿನ ಬಂದಿವಿ ನಾವು, ವಾಪಸ್ ಹೋದ್ರಾತಂತೇಳಿ. ಇಲ್ಲಿ ನೋಡಿದ್ರೆ ಕೆಲಸ ಇನ್ನಾದರೂ ಮುಗ್ದಿಲ್ಲ ರೀ. ನೋಡೋಣ್ರಿ ಎಷ್ಟೊತ್ತಾಗ್ತತೆ. ಹಾಗಾಗಿ ಮತ್ತು ಈಗೇನಪ್ಪ ಅಂತ ಹೇಳಿದ್ರೆ ವೀಡಿಯೋ ಮತ್ತು ಎಂಡ್ ಮಾಡತ್ತೀನಿ ರೀ ನಾನು. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.